ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಬಯಸ್ತಾ ಇದ್ದೀನಿ. So welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡ್ತಿರ್ಬೋದು, ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಹಲಸಿನ ಸಣ್ಣ ಸಣ್ಣದಾಗಿ ಬೀಜ ಎಲ್ಲ ತೆಗೆದು ತೊಳೆನ ಒಂಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೈಯಲ್ಲೇ. ಸೊ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊತಿದ್ದೀನಿ. ಏನಪ್ಪ ರೆಸಿಪಿ ಹೆಸರು ಹೇಳ್ದಿರಾ ಇವಳು ರೆಸಿಪಿ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತಾ ಇದ್ದಾಳೆ ಅಂತ ಅನ್ಕೋತೀರಾ? ಆ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಡುತ್ತೆ ರೀ, ಅದಕ್ಕೋಸ್ಕರ. ಏನು ಗೊತ್ತಾ, ಇದು ಕೆಲವ್ರ ಕಡೆ ಇದನ್ನು ಚರ್ಪು ಅಂತಾರೆ, ಕೆಲವ್ರ ಕಡೆ ಪಂಚಾಮೃತ ಅಂತಾರೆ, ಕೆಲವ್ರ ಕಡೆ ರಸಾಯನ ಅಂತಾರೆ. ಸೊ ಯಾವ ಹೆಸರಲ್ಲಿ ನಿಮ್ಮೂರ ಕಡೆ ಅಂತಾರೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಸೊ ನೋಡ್ತಿರ್ಬೋದು, ಸ್ವಲ್ಪ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿನ ಆ್ಯಡ್ ಮಾಡ್ಕೋಬೋದು. ಇದನ್ನು ಆಗ ಷಣ್ಮಾತ್ಮನ ಕತೆ ಓದಿಸ್ತಿದ್ರು ಮತ್ತು ಮಹದೇಶ್ವರನ ಕತೆ ಓದಿಸ್ತಿದ್ರು. ನೈಟ್ ಟೈಮು ಬೆಳಗಿನ ಜಾವ 4 ಗಂಟೆಗೆ ಪ್ರಸಾದವಾಗಿ ಇದನ್ನು ಮಾಡಿಕೊಡೋರು. ಅದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಹಲಸಿನ ಹಣ್ಣು. ಸೊ ಸೀಸನಲ್ ಫ್ರೂಟ್ ಅದು. ಸೊ ಯಾವಾಗ ಸೀಸನ್ ಆಲ್ಮೋಸ್ಟು ಬೇಸಿಗೆಲ್ಲ ಮಾಡ್ತಿದ್ರು ಜಾಸ್ತಿ ಷಣ್ಮಾತ್ಮನ ಕತೆಗಳನ್ನ ಆಗೆಲ್ಲ. ಸೊ ಇದು ನೈಟೆಲ್ಲ ನಿದ್ದೆಗೆಟ್ಟಿರೋರು, ಜಾಗರಣೆ ಇರೋರು, ಹಂಗಾಗಿ ಆವಾಗ ಈ ಫುಡ್ನ ಮಾಡಿಕೊಡೋರು. ತುಂಬಾ ಟೇಸ್ಟಾಗಿರೋದ್ರಿ, ಯಾಕೆ ಕೇಳ್ತೀರಾ, ಸೋ ಎಮ್ಮಿ ಎಮ್ಮಿ ಅಂತ ಹೇಳ್ಬೋದು. ನನಗೆ ಬೆಲ್ಲ ಸಾಕಾಗಲ್ಲ ಅಂತ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಸ್ವಲ್ಪ ಬಾಳೆಹಣ್ಣು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಏಲಕ್ಕಿ ಬಾಳೆಹಣ್ಣು. ತುಂಬ ದಿನ ಆಗೋಗಿತ್ತು ತಿಂದು. ಸ್ವಲ್ಪ ಏಲಕ್ಕಿ ಪುಡಿನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ, ತಿನ್ನೋಣ ಅಂತ ಅನಿಸ್ಬಿಡ್ತು. ಹಂಗಾಗಿ ಬನ್ನಿ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡಿಕೊಂಡು ಟ್ರೈ ಮಾಡೇ ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಂತೂ ಬರುತ್ತೆ. ಮೇಯ್ನ್ ನಾನು ಮಿಸ್ಟೇಕ್ ಮಾಡಿದಂದರೆ ಅವಲಕ್ಕಿ ಜಾಸ್ತಿ ಹಾಕೋಬಿಟ್ಟಿದ್ದೆ ಅಷ್ಟೇ. ನೀವು ಅವಲಕ್ಕಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ನೋಡಿಕೊಂಡು. ಹಂಗಾಗಿ ಅದೊಂದು ಮಿಸ್ಟೇಕ್ ಆಯಿತು, ಬಟ್ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಏನು ರೀ ಹಲಸಿನ ಹಂಗೆ ತಿನ್ನೋಕ್ಕೇ ಎಷ್ಟು ಚೆಂದ ಇರುತ್ತೆ, ಅಂಥದ್ರಲ್ಲಿ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬಾ ಸೊಗಸಾಗಿರುತ್ತೆ. ಅದ್ರ ರುಚಿ ಇನ್ನೂ ಎನ್ಹಾನ್ಸ್ ಆಯಿತು ಅಂತಲೇ ಹೇಳ್ಬೋದು, ಅಂದರೆ ಹೆಚ್ಚಾಯಿತು ಅಂತಲೇ ಹೇಳ್ಬೋದು. ಏನಂತೀರಾ? ಇದಕ್ಕೆ ಏಲಕ್ಕಿ ಬಾಳೆಹಣ್ಣು ಹಾಕೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆ, ಸ್ವಲ್ಪ ಬೆಲ್ಲ, ಆಮೇಲೆ ಹಲಸಿನ ಹಣ್ಣು, ಅವಲಕ್ಕಿ ನೆನೆಸಿಟ್ಬಿಟ್ಟು ಇಮಿಡಿಯೇಟ್ ಒಂದು ಸ್ವಲ್ಪ ಮೆತ್ತಗಾದ್ಮೇಲೆ ತೊಳೆದು ಇಟ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು. ಮತ್ತು ಏನಪ್ಪ ಅಂದರೆ ಹಲಸಿನ ಹಣ್ಣು ಹಸಿದು ತಿನ್ನಬೇಕಂತೆ, ಮಾವಿನ ಹಣ್ಣು ಉಂಡು ತಿನ್ನಬೇಕಂತೆ, ಅಂದರೆ ಊಟ ಆದಮೇಲೆ ತಿನ್ನಬೇಕಂತೆ. ಎಷ್ಟು ಚೆನ್ನಾಗಿ ಅದೇ ಇದು ಮಾಡಿದಾರಲ್ವಾ, ನಿಜ ಅಲ್ವಾ? ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕೋತಾ ಇದ್ದೀನಿ. ಅದು ಇನ್ನೂ ಹೆಚ್ಚಾಗಿ ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ, ಅಂದರೆ ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೆಂಗಿತ್ತು ಅಂತೀರಾ? ಇದನ್ನು ಮೇಯ್ನಾಗಿ ಅನ್ನದ ಕೈ ಅದರಲ್ಲಿ ಇದರಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ನಮ್ಮ ಕೈಗಳಿದೆಯಲ್ಲ, ನಮ್ಮ 5 ಬೆರಳುಗಳನ್ನು ಸೇರಿಸಿ ಒಳ್ಳೆ ರೀತಿ ಕಿವುಚಿ ಕಿವುಚಿ ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೆ ಅಂತೀರಾ ಅದ್ರ ಟೇಸ್ಟು? ನಿಮಗೆ ಅಸಹ್ಯ ಅಂತ ಅನಿಸ್ಬೋದು ಕೆಲವ್ರಿಗೆ ನೋಡೋರಿಗೆ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ, ಅದ್ರ ರುಚಿನೇ ರುಚಿ ರೀ. ಇದೇ ರೀತಿ ಹಸಿ ಗೊಜ್ಜು ಅಂತ ಮಾಡ್ತಾರೆ, ಕೈಲಿ ಕಿವುಚ್ಬಿಟ್ಟು ಹೆಂಗಿರುತ್ತೆ ಅಂತೀರಾ? ಸೊ ಅದು ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಕೈಲಿ ಅಂತ. ಅದರೆಲ್ಲನೂ ಈ ಬೆಲ್ಲ, ಸಕ್ಕರೆ, ಜೇನುತುಪ್ಪ, ಎಲ್ಲ ಹಲಸಿನ ಹಣ್ಣದೆಲ್ಲ ಟೇಸ್ಟ್ ಎಲ್ಲ ಬಿಟ್ಕೋಬೇಕಲ್ಲ ಅವಲಕ್ಕಿ ಜೊತೆಗೆ ಬಾಳೆಹಣ್ಣು. ಇದಕ್ಕೆ ಮೇಯ್ನ್ ಏಲಕ್ಕಿ ಬಾಳೆಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಾಕಿದ್ದು ಏಲಕ್ಕಿ ಬಾಳೆಹಣ್ಣೆ. ಪಚ್ಚ ಬಾಳೆಹಣ್ಣಿಗಿಂತ ಏಲಕ್ಕಿ ಬಾಳೆಹಣ್ಣು ಚೆನ್ನಾಗಿರುತ್ತೆ. ಸೊ ಹೆಲ್ತಿಯಾಗಿ ಮನೇಲೇ ಮಾಡ್ಕೊಳ್ಳಿ, ರುಚಿ ರುಚಿಯಾಗಿ ತಿನ್ಕೊಳ್ಳಿ. ಹೆಂಗಿರುತ್ತೆ ನೋಡಿ ಟೇಸ್ಟು. ಇದು ಸೀಸನಲ್ ಫ್ರೂಟು, ಇವಾಗಂತೂ ಸಿಗಲ್ಲ, ನೆಕ್ಸ್ಟ್ ಯಾವಾಗಾದರೂ ಮಾಡ್ಕೊಳ್ಳಿ. ಸೊ ಈ ರೆಸಿಪಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತಾ ಅಂತ ಅನ್ಕೊತೀನಿ. ಗೊತ್ತಿಲ್ಲದೆ ಇರೋರ್ಗೆ ಯೂಸ್ ಆಗಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಆ್ಯಂಡ್ ನಿಮ್ಮ ಕಡೆ ಏನಂತಾರೆ ಇದನ್ನು ಕಮೆಂಟ್ ಮಾಡಿ. ಸೊ ನನ್ನ ವಿಡಿಯೋ ನೋಡಿದ್ದಕ್ಕೆ thank you, ಎಲ್ರಿಗೂ ಧನ್ಯವಾದಗಳು. ಸೊ ಇದನ್ನು ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಏನಿಲ್ಲ, ಸ್ವಲ್ಪ ಹೆಚ್ಚು ಜನಕ್ಕೆ ರೆಫರ್ ಆಗುತ್ತೆ ಅಷ್ಟೇ. ಸೊ ನನ್ನ ವೀಡಿಯೋ ನೋಡಿ ಏನಾದರೂ ತಪ್ಪಾಗಿ ಹೇಳಿದರೆ ಬೇಜಾರು ಮಾಡ್ಕೊಬೇಡಿ. So thank you for watching, love you all, bye, take care. Daily live ಇರುತ್ತೆ, ಬಂದು ಸಪೋರ್ಟ್ ಮಾಡಿ. ಡೈಲಿ ವೀಡಿಯೋಸು, ಶಾರ್ಟ್ ವೀಡಿಯೋಸ್ ಹಾಕ್ತಾಯಿದ್ದೀನಿ, ಅದಕ್ಕೂ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. Thank you so much, love you all, bye, take care.